Viewers, welcome to my YouTube channel. ನೋಡ್ಕೊಳ್ಳಿ, ಫ್ಲಿಪ್ಕಾರ್ಟ್ನಲ್ಲಿ ಮೊಬೈಲ್ ಮೇಲೆ ಭರ್ಜರಿ ರಿಯಾಯಿತಿ ಸಿಗ್ತಾ ಇದೆ. ಅದು ಯಾವುದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಲಿಪ್ಕಾರ್ಟ್ನಲ್ಲಿ ನಿಮಗೆ ಮೆಗಾ june sale ನಡೀತಾ ಇದೆ. ಅದರಲ್ಲಿ ನಿಮಗೆ 10 ವರ್ಷದೊಳಗೂ ಸ್ಮಾರ್ಟ್ಫೋನ್ಗಳನ್ನು ನೀವು ಈಸಿಯಾಗಿ ಡಿಸ್ಕೌಂಟಲ್ಲಿ ಸಿಗುತ್ತೆ. ನೀವು ಕೂಡ ಹೋಗಿ ಬೇಗನೆ ನೋಡ್ಕೊಳ್ಳಿ, ಯಾವ್ಯಾವ ಎಲ್ಲ ಮೊಬೈಲ್ ಇದೆ ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಫ್ಲಿಪ್ಕಾರ್ಟ್ ತನ್ನ ಗ್ರಾಹಕರಿಗೆ ಜೂನ್ ಮಾರಾಟಕ್ಕೆ ಘೋಷಿಸಿದೆ. ಮಾರಾಟ ಸಮಯದಲ್ಲಿ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಸ್ಮಾರ್ಟ್ಫೋನುಗಳು, ಲ್ಯಾಪ್ಟಾಪ್ಗಳು, ವಸ್ತುಗಳು, ಅಡುಗೆ ಉಪಕರಣಗಳು ಮತ್ತು ಹೆಚ್ಚಿನ ಒಳಗೊಂಡಿರುವ ಎಲ್ಲ ರೀತಿಯ ವಿಭಾಗದ ಎಲ್ಲ ರಿಯಾಯಿತಿ ಕೂಡ ಕೊಡ್ತಾ ಇದ್ದಾರೆ. ಯಾವ್ಯಾವ ಮೊಬೈಲ್ಸ್ ಎಷ್ಟೆಷ್ಟಿದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಲಾಸ್ಟ್ ಡೇಟ್ 19ನೇವರೆಗೂ, ಜೂನ್ 19ನೇ ತಾರೀಕುವರೆಗೂ ಇರುತ್ತೆ, ಅಂದರೆ ನಾಳೆವರೆಗೂ ಇರುತ್ತೆ, ಓಕೆನಾ? 10,000 ರೂಪಾಯಿ ಒಳಗಡೆ ಸ್ಮಾರ್ಟ್ಫೋನ್ ವಿವರ ನೋಡ್ಕೊಳ್ಳಿ, ಯಾವ್ಯಾವ ಇದಾವೆ ಅಂತ ತಿಳಿಸ್ಕೊಡ್ತೀನಿ. EMI ಕೂಡ ಅಲ್ಲಿ ಸಿಗ್ತಾ ಇದೆ. ಬ್ರ್ಯಾಂಡ್ ಆ್ಯಂಡ್ರಾಯ್ಡ್ ಸ್ಮಾರ್ಟ್ಫೋನ್ ಅತಿ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ, ಓಕೆನಾ? ಪೋಕೋ C661 ಈ ಸ್ಮಾರ್ಟ್ಫೋನ್ 6 GB RAM plus 128 GB ROM ಇರುತ್ತೆ. ಇದರ ಬೆಲೆ ಎಷ್ಟಿದೆ? 30% ರಿಯಾಯಿತಿಯಲ್ಲಿ 6,999 ರೂಪಾಯಿಗೆ ಸಿಗ್ತಾ ಇದೆ. ಮೋಟೋರೋಲಾ G04s ಇದು ಕೂಡ ನಿಮಗೆ 4 GB RAM, 64 GB ROM 9,999 ರೂಪಾಯಿ ಸಿಗ್ತಾ ಇದೆ. 30% ರಿಯಾಯಿತಿ, ಕೇವಲ 6,999 ರೂಪಾಯಿಗೆ ಇದನ್ನು ನೀವು ಖರೀದಿ ಮಾಡ್ಬೋದು. ಪೋಕೋ M06 5G ಇದು ಕೂಡ 4 GB RAM plus 128 GB ROM ಇರುತ್ತೆ. ಇದರ ಬೆಲೆ ಎಷ್ಟಿತ್ತು? 12,999 ರೂಪಾಯಿ ಇತ್ತು. ಇವಾಗ 30% ರಿಯಾಯಿತಿ ಇರೋದ್ರಿಂದ ನಿಮಗೆ 8,999 ರೂಪಾಯಿಗೆ ಈ ಮೊಬೈಲ್ ನಿಮಗೆ ಸಿಗುತ್ತೆ. ಸ್ಯಾಮ್ಸಂಗ್ ಗ್ಯಾಲಕ್ಸಿ F4 ನೋಡ್ಕೊಳ್ಳಿ, ಇದು 4 GB RAM plus 64 GB ROM 11,499 ರೂಪಾಯಿ ಇತ್ತು. ಇವಾಗ ಡಿಸ್ಕೌಂಟ್ ಹೋಗಿ ನಿಮಗೆ 7,999 ಸಿಗುತ್ತೆ. Infinix Smart 8 HD 3 GB RAM plus 64 GB ROM ಮಾದರಿ ಸ್ಮಾರ್ಟ್ಫೋನ್ 7,999 ರೂಪಾಯಿ ಇತ್ತು. ಇವಾಗ ಈ ಫ್ಲಿಪ್ಕಾರ್ಟ್ ಝೋನ್ ಎಕ್ಸ್ಚೇಂಜ್ ಆಫರ್ನಲ್ಲಿ ನಿಮಗೆ 18% ಡಿಸ್ಕೌಂಟ್ ಹೋಗಿ ನಿಮಗೆ 6,499 ರೂಪಾಯಿಗೆ ಈ ಮೊಬೈಲ್ ನಿಮಗೆ ಸಿಗ್ತಾ ಇದೆ. ಎಲ್ಲನೂ ಕೂಡ ತುಂಬ ಚೀಪಲ್ಲಿ ಬೆಸ್ಟಲ್ಲಿ ಸಿಗ್ತಾ ಇದೆ. ಯಾರನ್ನ ಖರೀದಿ ಮಾಡೋರಿದ್ದರೆ ಈ ವಿಡಿಯೋನ ಸಾಕಷ್ಟು ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೇಳಿ ಹೋಗಿ ಈ ಆಫರ್ನ ಮಿಸ್ ಮಾಡ್ಕೊಂಡು ನನಗೆ ಖರೀದಿ ಮಾಡ್ಕೊಳ್ಳಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. Take care, bye.